ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ರಾಘವೇಂದ್ರರ ದರ್ಶನವನ್ನೇ ಸಂಕಲ್ಪವಾಗಿ ಮಾಡಿಕೊಂಡು 100ರ ಸಮೀಪ ನಾವು ಸಾಗುತ್ತಾ ಇದ್ದೇವೆ. 108ರ ಒಂದು ದರ್ಶನವನ್ನ ಮೂಲ ಬೃಂದಾವನವಾದಂತಹ ಮಂತ್ರಾಲಯದಲ್ಲಿ ಗುರು ಸಾರ್ವಭೌಮರ ಸನ್ನಿಧಿಯಲ್ಲಿ ನಾವೆಲ್ಲರೂ ಸೇರಿ ಒಂದಷ್ಟು ಇತಿಹಾಸವನ್ನ ನಿರ್ಮಿಸಿ ಅಲ್ಲಿನ ದರ್ಶನವನ್ನ ಒಂದು ಅಭೂತಪೂರ್ವವಾಗಿ ಎಲ್ಲರ ನೆನಪಿನ ಕಾಣಿಕೆಯಾಗಿ ಮಾಡೋದಂತ ಇಚ್ಛೆ. ತಾವೆಲ್ಲರೂ ಕೂಡ ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರ್ಬೇಕು ಅಂತ ಕೇಳ್ಕೊಂತೇನೆ. ಮತ್ತೆ ಎಲ್ಲರೂ ಕೂಡ ಆಹ್ವಾನಿಸ್ತೇನೆ ಯಾವತ್ತಂತೇಳಿ, ದಯವಿಟ್ಟು ಕೂಡ ನಿಮ್ಮ ಆದಷ್ಟು ಎಲ್ಲರೂ ಬನ್ನಿ ಅಂತ ಕೇಳ್ಕೊಂತ, ಹಾಗೆ ನಮ್ಮದೊಂದು ಸಂಕಲ್ಪದ ಜೊತೆಗೆ ರಾಯರ ಪ್ರೇರಣೆ ಏನೋ ಒಂದು ಜಪಾಲಯವನ್ನ ನಿರ್ಮಾಣ ಮಾಡ್ಬೇಕಂತೇಳಿ, ಒಂದು ಜಪವನ್ನ ಮಾಡುವಂತಹ ಒಂದು ಮಂದಿರವನ್ನ ನಿರ್ಮಾಣ ಮಾಡ್ಬೇಕಂತ ಅದನ್ನ ಮುಂದಿನ ದಿವಸಗಳಲ್ಲಿ ನಾನು ತಿಳಿಸ್ತೇನೆ. ಮತ್ತೆ ಈ ಚಿಂತನಾ ಮಂಥನ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮ ಅಂದ್ರೆ ಇಲ್ಲಿ ದೇಹ ಇದೆ, ಇಲ್ಲಿ ಮೂಳೆ ಇದೆ, ಅದು ಆತ್ಮ, ಆತ್ಮ ಮತ್ತೆ ಶಕ್ತಿ ಈ ಒಂದು ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿದೆ. ಅಲ್ಲಿ ನಾನು MatadaDarshana ಮಾಡ್ಕೊಂಡು ಓಡಾಡ್ತಾ ಇದ್ದೇನೆ, ಅಲ್ಲಿ ದರ್ಶನ ಆಗ್ತಾ ಇದೆ. ಇಲ್ಲಿ ಒಳ್ಳೊಳ್ಳೆ ವಿಷಯಗಳು ತಿಳಿದು ಅದು ಪೂರ್ಣವಾಗಿ ನಮ್ಮ MatadaDarshanaವನ್ನ ಒಂದು ಪರಿಪೂರ್ಣವಾಗಿ ಮಾಡ್ತದೆ ಕೂಡ. ಯಾಕಂದ್ರೆ ರಾಯರಿದ್ರ ಮೇಲೆ ಅಲ್ಲಿ ಜ್ಞಾನ ಇರ್ಲೇಬೇಕು, ಅಂತಹ ಒಂದು ರಾಯರು ನಮಗೆ ಸಿಕ್ಕಿದ್ದಾರೆ. ಹಾಗಾಗಿ ರಾಯರ ಮಹಿಮೆಗಳು ಅಭೂತಪೂರ್ವವಾದಂಥದ್ದು, ಎಷ್ಟೋ ಮಹಿಮೆಗಳಿವೆ. ಅದನ್ನ ಒಂದೊಂದೇ ನಾವು ತಿಳ್ಕೊಂತ ಹೋದ್ರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಅಂತೆಯೇ ಮಹಾನ್ ವಿದ್ವಾಂಸರಾದಂತಹ ಡಾಕ್ಟರ್ ಕೃಷ್ಣಾಚಾರ್ಯ ಕೆಂಪದಳ್ಳಿಯವರು ನಮಗೆ ಅಭೂತಪೂರ್ವವಾಗಿ ಸಹಕಾರವನ್ನು ಕೊಟ್ಟು ತಮ್ಮ ಸಮಯವನ್ನು Rayarabhaktha ಚಾನಲ್ಗೆ ವಿಶೇಷವಾಗಿ ನಮಗೆ ಸಮಯವನ್ನು ಕೊಟ್ಟು ನಮ್ಮ ಈ ಒಂದು ಕಾರ್ಯಕ್ಕೆ ಅವರು ಕೂಡ ಕೈ ಜೋಡಿಸಿದ್ದಾರೆ. ಅವರಿಗೆ ಧನ್ಯವಾದ ಅರ್ಪಿಸ್ತೇನೆ. ರಾಯರ ಮಹಿಮೆಯನ್ನ ಅವರ ಒಂದು ವಚನದಲ್ಲೇ ಕೇಳೋಣ ಬನ್ನಿ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಜಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಮಹಿಮೆಯನ್ನ ಎಷ್ಟು ಕೇಳಿದ್ರು ಅಷ್ಟು ಕೇಳ್ತಾ ಇರ್ಬೇಕು ಅಂತ ಅನ್ಸುತ್ತೆ, ಅಂತ ಮಹಿಮೆ ಅವ್ರದ್ದು.
ಹೌದು.
ಅದರಲ್ಲೇ ಒಂದು ಅಪೂರ್ವವಾದ ಒಂದು ಸಣ್ಣ ಘಟನೆ ಇದು. ರಾಯರ ಇದ್ದ ಕಾಲಕ್ಕೆ ನಡೆದ ಘಟನೆ. ರಾಯರನ್ನ ತಾವು ಗದಗ ಕ್ಷೇತ್ರ ಏನ್ ಕೇಳ್ತೀವಿ ಅದರ ಹತ್ರ ಇರುವಂತ ಒಂದು ಸುಂದರ ಪರಿಸರ. ಆ ಪರಿಸರದಲ್ಲಿ ಆಹ್ವಾನ ಇರುತ್ತೆ, ಹೋಗಿರ್ತಾರೆ ರಾಯರು.
ದೇವರ ಪೂಜೆ ಎಲ್ಲ ನಡೆಯುತ್ತೆ. ನಡೆಯುವಂತ ಸಂದರ್ಭದಲ್ಲಿ ಅಡುಗೆಗೆಲ್ಲ ಒಂದು ಕಡೆ ಸಿದ್ಧತೆ ನಡೀತಾ ಇದೆ. ಅಡುಗೆ ಅವರೆಲ್ಲ ತಾವು ತಲ್ಲೀನರಾಗಿದ್ದಾರೆ. ಈ ಕಡೆ ಪೂಜೆ ನೋಡೋರೆಲ್ಲ ಪೂಜೆಯನ್ನ ನೋಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಯಾರು ಯಜಮಾನ ಕರೆಸಿ ಮನೆಗೆ ಏನು ಪೂಜೆ ವ್ಯವಸ್ಥೆ ಮಾಡಿದ್ನೋ ಅವನ ಮಗುವಿನ ಕಥೆ ಇದು.
ಹ್ಮ್
ಆ ಮಗುಗೆ ಏನಾಯ್ತು ಅಂತ, ಈ ಮಕ್ಕಳು ತುಂಬಾ ಈ ಫಂಕ್ಷನ್ ಅಲ್ಲಿ ಇದ್ದಾಗ ತುಂಬಾ ಅವುಗಳನ್ನ ಚೆನ್ನಾಗಿ ನೋಡ್ಕೊಬೇಕು, ಎಲ್ಲೂ ಹೋಗ್ತಾ ಇರ್ತಾವೋ ಏನೋ, ಅದು ಬಹಳ ಕಾಳಜಿ ವಹಿಸ್ಬೇಕು.
ಹಾ
ಈ ಕಡೆ ಪೂಜೆಯಲ್ಲಿ ಮುಳುಗಿದ್ರು, ಈ ಕಡೆ ಒಬ್ರು ಇನ್ನೊಬ್ರ ಕಡೆ ಮುಳುಗಿದ್ದಾರೆ.
ಹ್ಮ್
ಅವತ್ತಿನ ದಿವಸ ಏನಾಯ್ತು, ಮಾವಿನ ಹಣ್ಣಿನ ರಸಾಯನ ಚೆನ್ನಾಗಿ ಮಾಡಿದ್ದಾರೆ. ಅದು ಆ ಕಾಲದಲ್ಲಿ ರಾಯರಿದ್ದ ಕಾಲ, ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಪೂರ್ಣ ತುಂಬಿಸಿದ್ದಾರೆ. ಈಗೆಲ್ಲ ನಾವು ನೋಡ್ತಾ ಇರ್ತೀವಿ, ಅನೇಕ ಜನರಿಗೆ ಇಲ್ಲಿ ಸಾವಿರಾರು ಜನಕ್ಕೆ ಮಾಡುವಂತ ಸಂದರ್ಭದಲ್ಲಿ ಅಡುಗೆ ಮನೆಯ ಪಾತ್ರೆಗಳು ನೋಡ್ಬೇಕು, ಕುದೀತಾ ಇರತ್ತೆ ಆ ಪಾತ್ರೆಗಳಲ್ಲಿ, ತುಂಬಾ ಎಚ್ಚರದಿಂದ ಇರ್ಬೇಕು.
ಹ್ಮ್
ಈ ಮಕ್ಕಳು ಏನು ಮಾಡಿ ಏನ್ ಮಾಡ್ಕೊಳ್ತಾವೋ ಗೊತ್ತಿಲ್ಲ, ಎಚ್ಚರದಲ್ಲಿ ಇರ್ಬೇಕು. ಇಲ್ಲೇನಾಯ್ತು, ಈ ಯಜಮಾನನ ಮಗು ಒಂದ್ 4-5 ವರ್ಷ, ಅದಕ್ಕೆ ಮಾವಿನ ಹಣ್ಣಿನ ರಸ ತುಂಬಾ ಇಷ್ಟ. ಸರಿ ಹೋಗಿದೆ, ಅಡುಗೆ ಅವರೆಲ್ಲ ತಲ್ಲೀನರಾಗಿದ್ದಾರೆ ಏನೋ ಕೆಲಸದಲ್ಲಿ. ಈ ಮಗು ತಾನು ಪುಟ್ಟ ಬಂದು ಬಂದು ಅಲ್ಲಿ ಹೆಜ್ಜೆ ಇಡ್ತಾ ಹೋಗಿದೆ.
ಓಕೆ.
ಒಂದ್ ಕಲ್ ತಗೊಂಡಿದೆ, ಹತ್ತು ನಿಲ್ತು, ಮಾವಿನ ಹಣ್ಣಿನ ರಸ ಬೇಕು ಅಂತ ಕೈಯನ್ನು ತಗೊಳ್ಲಿಕ್ಕೆ ಹೋಗಿ ಆ ಕಲ್ಲು ಉರುಟಿ ಥದಾರ್ ಅಂತ ಬಿದ್ದೋಯ್ತು. ಎಲ್ಲಿ ಆ ದೊಡ್ಡ ಪಾತ್ರೆಯಲ್ಲಿ ಬಿದ್ದೋಯ್ತು. ಬಿದ್ದ ಮೇಲೆ ಏನ್ ಕತೆ, ಆ ಮುಳುಗಿದ ಆ ಮಗು ವಿಲವಿಲ ಒದ್ದಾಡ್ತಾ ಇದೆ, ಮೃತ್ಯುವಿಗೆ ಶರಣು ಆಯ್ತು. ಅದರ ಕಥೆ ಮುಕ್ತಾಯ ಆಯ್ತು. ಆಮೇಲೆ ನೋಡಿದ್ರೆ ದೇಹ ಕಾಣ್ತಾ ಇದೆ, ಅಡೆಯವ್ರಿಗೆ ಗಾಬರಿ ಆಗೋಯ್ತು. ಇದೇನಿದು, ರಾಮಚಂದ್ರನ ಪೂಜೆಯನ್ನ ರಾಯರು ಮಾಡ್ಲಿಕ್ಕೆ ಬಂದಿದ್ದಾರೆ, ಈ ಕಡೆ ದುರ್ಘಟನೆ ನಡೆದು ಹೋಗಿದೆ, ಏನು ಅಂತ. ಸರಿ, ಅಷ್ಟೊತ್ತಿಗೆ ಯಜಮಾನನಿಗೆ ತಿಳಿಸಿದ್ರು ವಿಷಯ, ತಾಯಿಗೆ ವಿಷಯ ಗೊತ್ತಾಯ್ತು. ಸೀದಾ ಬಂದ್ರು. ಬಂದು ನೋಡ್ತಾರೆ, ಮಗುವಿನ ದೇಹ ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಏನ್ ಮಾಡ್ಬೇಕು, ಯಾರಿಗ್ ಹೇಳ್ಬೇಕು? ಸರಿ, ಅಲ್ಲಿ ಹೋಗಿ ರಾಯರಿಗೆ ತಿಳಿಸ್ಬಿಡೋಣ ಅಂದ್ರೆ, ಅದೇನಂದ್ರೆ ಯಾವಾಗ ಮೃತ್ಯು ಆಗತ್ತೆ ಆಗ ಮೈಲಿಗೆ ಅಂತ, ಮೈಲಿಗೆ ಆದ್ರಿಂದ ಆಗ ಪೂಜೆ ಮಾಡೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ, ಎಲ್ಲಾ ವ್ಯವಸ್ಥೆ ಆಗೋಯ್ತು. ಕರೆಸಿ ಎಲ್ಲ ಎಷ್ಟು ಬ್ರಾಹ್ಮಣರು, ಸಾವಿರಾರು ಜನ ಆ ಸಂದರ್ಭದಲ್ಲಿ ಸೇರಿದವರು, ಮತ್ತೆ ಎಲ್ಲರೂ ಮಿಕ್ಕಿದವರು. ಆ ಮನೆಯಲ್ಲಿ ಯಾರು ತಿಂತಾರೆ ನಂತರ 10 ದಿವಸ ಮೈಲಿಗೆ ಬೇರೆ, ಏನ್ ಮಾಡೋದು? ಈ ಸಂದರ್ಭದಲ್ಲಿ ರಾಯರಿಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ, ಈ ಕಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಇಂಥ ಮತ್ತೆ ದುಃಖದಲ್ಲಿ ಇದ್ದಾರೆ ಆ ದಂಪತಿಗಳು. ಸರಿ, ರಾಯರ್ ಅಂತಾರಂತೆ, ಪೂಜೆ ಆಯ್ತು, ಯಾಕೋ ಪೂಜೆ ಭಗವಂತನ ದರ್ಶನಕ್ಕೆ ಬರ್ತಾನೆ ಇಲ್ಲ ಯಜಮಾನ್ರು ಅಂತ, ಯಾಕೆ ಅವರೇ ವ್ಯವಸ್ಥೆ ಮಾಡಿಸಿದ್ದು ಅಂತ. ಇಲ್ಲ, ಅವ್ರು ಸ್ವಲ್ಪ ಬೇರೆ ಕಾರ್ಯ ಇದೆ, ಬರಲ್ಲ, ಸ್ವಲ್ಪ ಬಿಟ್ಟು ಹೊತ್ತು ಆಮೇಲೆ ಬರ್ತಾರೆ ಅಂತ. ಸರಿ, ತೀರ್ಥ ಪ್ರಸಾದ ಎಲ್ರಿಗೂ ಆಗ್ಬಿಡ್ಲಿ, ಭೋಜನ ವ್ಯವಸ್ಥೆ ಎಲ್ರಿಗೂ ಭೋಜನ ವ್ಯವಸ್ಥೆನೂ ಆಗೋಯ್ತು. ಸರಿ, ಇನ್ನೂ ಬರ್ಲಿಲ್ಲ ಯಾಕೆ? ಕೊನೆಗೆ ನಾವು ಭಿಕ್ಷೆ ಕೊಡ್ಬೇಕು ಅಂತ ರಾಯರು ಭಿಕ್ಷೆ ಕೊಡೋ ಸಂದರ್ಭ ಈಗಾಗ್ಲೂ ಬಂದು ಕೃಷ್ಣಾರ್ಪಣ ಅನ್ಬೇಕಲ್ಲ, ಯಾಕಂದ್ರೆ ಮಾಡಿದ ಕೆಲಸ ಯತಿಗಳಿಗೆ ಭಿಕ್ಷೆ ಹಾಕಿಸಿದ್ಮೇಲೆ ತೃಪ್ತಿ ಆಗೋದು. ಆದ್ರಿಂದ ಆಗ ಬಂದ್ರೆ ಆಗ್ಲೂ ಬರಲ್ಲ, ಇಲ್ಲ ಇಲ್ಲ ಹಠ ಹಿಡಿದ್ರಂತೆ ರಾಯರು, ಬರೋವರೆಗೆ ನಾವು ಭೋಜನವನ್ನ ಸ್ವೀಕಾರ ಮಾಡಲ್ಲ ಅಂತ.
ಆಗ ಭವಿತವ್ಯಮೇವ ಆಗ್ಲೇಬೇಕು. ಸರಿ ಬಂದ್ರು ಯಜಮಾನ್ರು. ಬಂದು ಏನ್ ಹೇಳ್ತಾರೆ, ದುಃಖದಿಂದ ಹತ್ಕೊಂಡ್ ಬಂದ್ರಂತ ರಾಯರ ಹತ್ರ. ಯಾಕೆ ಅಳ್ತಾ ಇದೀನಿ, ಏನಾಯ್ತು? ಏನೋ ನನ್ನ ಮಗುವಿನ ಪರಿಸ್ಥಿತಿ ಹೀಗೆ, ಅವನಿಲ್ಲ ಅಂತ. ಅದಕ್ಕೆ ಸಾಧ್ಯನೇ ಇಲ್ಲ, ರಾಮನ ಪೂಜೆ ಆಗ್ಬೇಕಾದ್ರೆ ಹೀಗೆ ಎಡವಟ್ಟಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅನುಗ್ರಹ ಹಾಗೆ ಆಗತ್ತೆ, ನೀವು ಬನ್ನಿ ಅಂತ ಹೇಳಿದ್ರು. ಸರಿ, ಆ ಮಗುವನ್ನ ಕರ್ಕೊಂಡ್ ಬರ್ಬೇಕು. ಆ ಮಗುವನ್ನ ಎಲ್ಲಿ ಇಟ್ಬಿಟ್ಟಿರ್ತಾರೆ ಅಂದ್ರೆ ಯಾವ್ದೋ ಮನೆಯಲ್ಲಿ ದೂರದಲ್ಲಿ ಇಟ್ಬಿಟ್ಟಿರ್ತಾರೆ, ಯಾರಿಗೂ ಗೊತ್ತಾಗ್ಬಾರ್ದು ಈ ವಿಷಯ ಅಂತ. ಸರಿ, ಆ ಮಗುವಿನ ದೇಹವನ್ನ ತಗೊಂಬಂದು ಇಡ್ತಾರೆ. ಅಷ್ಟೊತ್ತಿಗೆ ಎಲ್ಲರೂ ಮಾತಾಡ್ಕೊಳ್ಳಿಕ್ ಶುರು ಮಾಡ್ತಾರಂತೆ, ಅಯ್ಯೋ ಕರೆಸಿದ್ರು ಕರೆಸಿದ್ರು ರಾಯರನ್ನ, ಅದಕ್ಕೆ ನೋಡಿ ಹೇಗಾಯ್ತು ಅಂತ. ಹೀಗೂ ಮಾತಾಡಿದ ಜನನು ಕೂಡ ಇದ್ರಂತ ಆ ಕಾಲದಲ್ಲಿ.
ಹೌದು.
ಆ ದುಷ್ಟರು ಎಲ್ಲಾ ಕಡೆ ಇರ್ತಾರೆ, ಹಾಗೆ ಅದು ಅವರ ಮಹಿಮೆ ಅರ್ಥ ಆದ್ಮೇಲೆ ಅನ್ಸುತ್ತೆ. ಸರಿ, ತಗೊಂಬಂದ್ರು. ಆಗ ಒಂದು ನಿಮಿಷ ಧ್ಯಾನ ಮಾಡ್ತಾ ರಾಯರು ನಿಂತ್ರಂತೆ. ಧ್ಯಾನ ಮಾಡ್ತಾ ಏನ್ ಮಾಡಿದ್ರು, ಕೃಷ್ಣನ್ ನೆನಪಿಸ್ಕೊಂಡ್ರಂತೆ, ಉಡುಪಿ ಕೃಷ್ಣನನ್ನ. ಆ ಉಡುಪಿ ಕೃಷ್ಣನ್ ನೆನಪಿಸ್ಕೊಂಡು, ಅಲ್ಲ ಕೃಷ್ಣ ಕೈ ಕೊಟ್ಟಿ ನನಗೆ, ನೀನು ಪೂಜೆ ಮಾಡಿಸ್ಕೊಂಡು ಹೀಗೆ ಚಿಕ್ಕ ಹುಡುಗನಿಗೆ ಈ ರೀತಿ ತೊಂದರೆ ಆಗಿದೆ, ನೀನ್ ವರ ಕೊಟ್ಟಿದ್ಯಾ. ಅದೇನಂದ್ರೆ ಕೃಷ್ಣ ವರ ಕೊಟ್ಟಿದ್ದಂತೆ ರಾಯರಿಗೆ. ಅವ್ರು ಉಡುಪಿ ಕ್ಷೇತ್ರಕ್ಕೆ ಹೋದಾಗ ಕೃಷ್ಣನ್ ಜಪ ಮಾಡಿದ್ರು, ಧ್ಯಾನ ಮಾಡಿದ್ರು, ನಗ್ತಾ ನಗ್ತಾ. ಈಗಲೂ ನಾವು ರಾಯರ ಚಿತ್ರ ಅನೇಕ ಚಿತ್ರಗಳು ನೋಡ್ಬೋದು, ಪಕ್ಕದಲ್ಲಿ ಕೃಷ್ಣ ನಗ್ತಾ ಇರ್ತಾನೆ, ರಾಯರು ಆ ಕೃಷ್ಣನ ನೋಡ್ತಾ ಇರ್ತಾರೆ. ಅದೇ ಉಡುಪಿ ಕೃಷ್ಣನ ಅನುಗ್ರಹ. ಅವ್ನ್ ವರ ಅಂತೆ. ಏನ್ ವರ ಅಂತಂದ್ರೆ, ನೀ ಏನ್ ಕೇಳ್ತೀಯೋ ಅದನ್ನ ನಾನ್ ನೀಡ್ತೀನಿ ಅಂತ ರಾಯರಿಗೆ. ಸರಿ, ನಾನ್ ಕೇಳಿದ ವರ ಏನು, ಆ ಮಗುವನ್ನು ಬದುಕಿಸ್ಬೇಕು, ಅದಕ್ಕೆ ನೀವು ವ್ಯವಸ್ಥೆ ಮಾಡು ಅಂತ. ಅಷ್ಟೇ ತಾನೇ, ನೀ ನನ್ ಬಿಡಲ್ಲ ಗೊತ್ತು, ನಾನ್ ಆಯ್ತು ನಿನ್ಗೆ ಅನುಗ್ರಹ ಮಾಡ್ತೀನಿ ಅಂತ ಆ ಕೃಷ್ಣ ರಾಯರಿಗೆ ಒಲದು ಆ ಮಗುವನ್ನ ಬದುಕಿಸ್ದ. ಏನಿಲ್ಲ, ಇವರೊಂದು ಶಂಖೋದಕ ಪ್ರೋಕ್ಷಣೆ ಮಾಡಿ ಆ ಮಗುವಿಗೆ ಹಾಕಿದ್ರು ನೀರನ್ನ. ತಕ್ಷಣ ಅದು ಹೇಳ್ತಂತೆ, ಎದ್ದ ಮೇಲೆ ಅದ್ರ ಅನುಭವ ತುಂಬಾ ಚೆನ್ನಾಗಿದೆ, ಅದನ್ನ ನಾವು ಕೇಳ್ಬೇಕು. ಆ ಮಗು ಹೇಳ್ತಂತೆ, ಏನಿಲ್ಲ, ನಾನು ಮಲ್ಕೊಂಡಿದ್ದೆ, ಮಲ್ಕೊಂಡಿದ್ದಾಗ ನಾನು ಆಟ ಆಡ್ಲಿಕ್ಕೆ ಅಂತ ಹೋದೆ, ವಸ್ತುತಃ ಅದು ಮೃತ್ಯು ಆಗ್ಲೇ ದೇಹದಿಂದ ಪ್ರಾಣ ಹೊರಟೋಗಿದೆ.
ಹೌದು.
ಆಗ ಅದಕ್ಕೆ ಕನಸ್ತರ ಅನ್ಸಿದೆ ಘಟನೆ, ನಿಜವಾದ ಘಟನೆ ನಡೆದಿದೆ ಅಲ್ಲಿ, ಕನಸೇನಲ್ಲ ನಿಜ. ಅದು ಹೇಗ್ ನಡೀತು ಅಂದ್ರೆ, ಯಮ ಭಟರ್ ಬಂದಿದಾರಂತೆ, ಏ ಬಾರೋ ಇಲ್ಲೇ ನಿನ್ ಕರ್ಕೊಂಡ್ ಹೋಗ್ಬೇಕು ಅಂತ. ಈ ಮಗು ಅಂತಂತೆ, ಇಲ್ಲ ನಾನ್ ರಾಯರು ಮಾಡ್ತಾರೋ ದೇವ್ರ ಪೂಜೆ ನೋಡ್ಬೇಕು ಅಂತ. ನೋಡಿ, ದೇವ್ರ ಪೂಜೆ ನೋಡ್ಲಿಕ್ಕೆ ಮನಸ್ಸಿರ್ಬೇಕು ನಮ್ಗೆಲ್ಲ, ಅದು ಮಾಡಿದ್ರೆ ಯಾರು ಕಾಪಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸರಿ, ಮಗು ಹೇಳ್ತಲ್ಲ ಹಾಗೆ. ಮಗು ಹೇಳಿದ ಮೇಲೆ ಅವ್ರು ಇಲ್ಲ ಹಾಕ್ ಕರ್ಕೊಂಡು ಹೋಗ್ತೀವಿ ಅಂತ. ಅಷ್ಟೊತ್ತಿಗೆ ರಾಯರೇ ಬಂದ್ರಂತೆ. ಬಂದು ತಾವು ಒಂದ್ ರೂಪದಲ್ಲಿ ಹೊರಗಡೆ ಪೂಜೆ ಮಾಡ್ತಾ ಇದ್ದಾರೆ, ಇನ್ನೊಂದು ಮಗುವಿನ ಜೊತೆಗೆ ರಾಯರೇ ಬಂದು ದಂಡ ಹಿಡ್ಕೊಂಡು, ನೋಡಿ ದಂಡ ತೋರಿಸಿ ಹೋಗಿ ಈ ಮಗುವನ್ ಮುಟ್ಬೇಡಿ ನೀವು ಅಂತ ಹೇಳಿದ್ರಂತೆ ರಾಯರು. ಸೀದಾ ಆ ಯಮ ಭಟರು ಓಡ್ಕೊಂಡು ಹೋದ್ರಂತೆ, ಬೇಡ ಇವ್ರು ಸಹವಾಸ ಬೇಡ, ಕೋಲ್ ಹಿಡ್ಕೊಂಡಿದ್ದಾರೆ ಅಂತ. ನಾವು ಕೋಲ್ ಹಿಡಿದ್ರೆ ಕೋಲ್ ಕಿತ್ಕೊಂಡು ಹೊಡಿತಾರೆ ನಮ್ಗೆ, ಅದೇ ರಾಯರು ಕೋಲ್ ಹಿಡ್ಕೊಂಡು ಹೋಗಿದ್ದಕ್ಕೆ ಹೆದರ್ಕೊಂಡು ಆ ಯಮದೂತರು ಓಡ್ ಹೋದ್ರು. ಇಷ್ಟೆಲ್ಲ ಆಯ್ತು. ಆಮೇಲೆ ಬಾ ಅಪ್ಪಿ ಬಾ ಅಪ್ಪಿ ಅಂತ ನನ್ನ ಕರ್ಕೊಂಡು ಇಲ್ಲಿಗೆ ಬಂದ್ರು. ಆಮೇಲೆ ನನಗೆ ಈಗ ಎಚ್ಚರ ಆಯ್ತು ಅಂತ ಅನ್ನಂತೆ. ಇದು ರಾಯರು ಹೊರಗೆ ಇದ್ದು ಅನುಗ್ರಹ ಮಾಡ್ತಾರೆ, ಒಳಗಡೆ ಅವನ ಜೊತೆ ಅನುಗ್ರಹ ಮಾಡ್ತಾರೆ. ಒಬ್ಬ ಸತ್ತ ವ್ಯಕ್ತಿಯನ್ನ ನಿಜ ಹೇಳ್ಬೇಕು ಅಂದ್ರೆ ಆಗಲೇ ಮರಣವನ್ನ ಅಪ್ಪಿತ್ತು ಆ ಮಗು. ಅಂತ ಮಗುವನ್ನ ಬದುಕಿಸಿದ್ರು. ಬದುಕಿಸಿದ ಮೇಲೆ ಎಂಥ ತೃಪ್ತಿ ಆ ದಂಪತಿಗಳಿಗೆ ಅಂದ್ರೆ, ಬಹುಶಃ ಏನೋ ದುರ್ಘಟನೆ ಆಗಿ ಇವತ್ತಿನ ದಿವಸ ರಾಯರು ಮನೆಗೆ ಬರ್ದೇ ಇದ್ದಿದ್ರೆ ಇನ್ನೇನೇನ್ ಆಗ್ಬೇಕಾಗಿತ್ತು. ಬಂದು ಆ ಕರ್ಮ ಅನುಭವಿಸಿ ಫಲ ಅನುಭವಿಸಿ ಮತ್ತೆ ಅದನ್ನ ಸರಿ ಮಾಡಿದ್ರು. ಇದು ಅವರಿಗಿದ್ದ ಕೃಷ್ಣನ ವಿಶೇಷವಾದ ಅನುಗ್ರಹ. ಆ ಕೃಷ್ಣನ ದಯೆಯಿಂದ ತಾವು ಆ ಮೃತನಾದ ಆ ಮಗುವನ್ನ ಬದುಕಿಸಿದ ಒಂದು ಅಪರೂಪದ ಘಟನೆ. ಏನಂದ್ರೆ, ನಾವು ಬದುಕಿದ್ದು ಸತ್ತಿರೋರ್ತಾ ಇರ್ತೀವಿ ಜೀವನದಲ್ಲಿ.
ನಿಜವಾಗಿ ಸತ್ತಿರೋ ವ್ಯಕ್ತಿನ ಬದುಕಿಸ್ತಾರೆ ಅಂದ್ಮೇಲೆ ಬದುಕಿದ್ದು ಸತ್ತಿರೋ ತರ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿರುವಂತಹ ಜನರನ್ನ ರಾಯರು ಉದ್ಧಾರ ಮಾಡೋದಿಲ್ವೇನೋ? ಖಂಡಿತ ಮಾಡ್ತಾರೆ. ಆದ್ರೆ ಆ ಮಗುವಿಗಿತ್ತು ದೇವ್ರ ಪೂಜೆ ನೋಡ್ಲಿಕ್ಕೆ ಹೋಗ್ಬೇಕು ಅಂತಂದಂತೆ ಮಗು, ಆಟ ಆಡ್ಬೇಕು ಅಂತ ಹೇಳಿಲ್ಲ. ಈ ತರ ಚಿಕ್ಕ ಮಕ್ಕಳಿಂದ ನಮಗಿರಬೇಕಾದ ಭಾವನೆಯನ್ನ ಇಲ್ಲಿ ಗಮನಿಸಬಹುದು. ಹೀಗೆ ನಾವು ರಾಯರ ಬಗ್ಗೆ ವಿಶೇಷವಾಗಿ ಒಂದು ಮಹಿಮೆಯನ್ನ ಕೇಳ್ತೀವಿ. ಈ ತರ ರಾಯರ ಅನುಗ್ರಹ ನಮ್ಮೆಲ್ಲರಿಗೂ ವಿಶೇಷವಾಗಿ ಆಗ್ಲಿ. ನಾವು ಎಷ್ಟು ಆಸಕ್ತಿಯನ್ನ ರಾಯರ ಬಗ್ಗೆ ತೋರಿಸ್ತೀವಿ, ಎಷ್ಟು ಯಾವ ರೀತಿ ಜಪ ತಪಗಳನ್ನ ಮಾಡ್ತೀವಿ, ಪ್ರದಕ್ಷಿಣೆ ಎಲ್ಲ ಮಾಡ್ತೀವಿ, ಅಷ್ಟು ರಾಯರು ನಮಗೆ ಎಂದೆಂದಿಗೂ ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಶ್ರೀಕೃಷ್ಣಾರ್ಪಣ.
ಹೀಗೆ ರಾಯರ ಮಹಿಮೆಗಳನ್ನ ಹೇಳ್ಬೇಕಾದ್ರೆ ಒಂದು ಎಲ್ಲವನ್ನ ಮರಿಬೇಕಂತೆ, ಜೀವನದ ಎಲ್ಲವನ್ನ ತಲ್ಲೀನನಾಗಿ ಅವ್ರು ಏನ್ ಹೇಳ್ತಿದ್ದಾರೆ ಅನ್ನೋ ಕೇಳ್ಬೇಕಂತೆ. ಅವಾಗ ನಮಗೆ ಸಂಪೂರ್ಣವಾಗಿ ಅರ್ಥವಾಗಿ ನಮ್ಮ ಜೀವನದಲ್ಲಿ ಕೂಡ ಆ ಘಟನೆಗಳು ಸಂಭವಿಸ್ತಾ ಇರ್ತವೆ. ಒಳ್ಳೇದು ಕೆಟ್ಟದ್ದು ರಾಯರು ನಮ್ಮನ್ನ ಪ್ರತಿ ಕ್ಷಣಕ್ಕೂ ನೋಡ್ತಾ ಇರ್ತಾರೆ. ರಾಯರ್ ಪೂಜೆ ಮಾಡ್ಬಿಟ್ಟು ದೇವರು ರಾಯರು ಬರೀ ಗುಡಿನಲ್ಲೇ ಇಲ್ಲ, ನಮ್ಮ ಜೊತೆಗಿರ್ತಾರೆ. ಸೊ ಆದ್ರಿಂದ ಪ್ರತಿ ಕ್ಷಣವೂ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಾವು ಮಾಡ್ತಾ ಇರ್ಬೇಕಾದ್ರೆ ನಮಗೊಬ್ರು ಹಿರಿಯರಿದ್ದಾರೆ, ನಮಗೊಂದು ಗುರುರಿದ್ದಾರೆ, ನಮ್ಮನ್ನ ತಪ್ಪು ಮಾಡದೆ ದಂಡಿಸ್ತಾರೆ. ಅವರು ನಮ್ಮ ಒಂದು ಯಜಮಾನರು ಅಂತ ಹೇಳ್ದಾಗ ನಮ್ಮ ತಪ್ಪುಗಳು ಕಡಿಮೆ ಆಗ್ತವೆ. ಆದ್ರಿಂದ ನಮ್ಮೆಲ್ಲರಿಗೂ ರಾಯರ ಗತಿ ಅನ್ನುತ್ತಾ ಈ ಒಂದು Rayarabhaktha ಚಾನಲ್ ಅಲ್ಲಿ ಈ ಒಂದು ದೈವಿಕವಾದಂತಹ ಕಾರ್ಯ ನಡೀತಿದೆ. ಇದು ನನ್ನೊಬ್ಬನಿಂದನೇ ಸಾಧ್ಯ ಇಲ್ಲ, ತಮ್ಮೆಲ್ಲರ ಒಂದು ಆರೈಕೆ, ಹೆಚ್ಚಾಗಿ ತಾಯಂದಿರ ಆರೈಕೆ, ಅಕ್ಕ ತಂಗಿರ ಆರೈಕೆ, ಅಣ್ಣ ತಮ್ಮಂದಿರ ಆರೈಕೆಯಿಂದ ನಾನೊಬ್ಬನೇ ಮಾಡದಂತಹ ಈ ಕಾರ್ಯ ತಮ್ಮಿಂದ ಕೂಡ ಎಲ್ಲ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಮಠ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ಈ ಭಾಗ್ಯ ನನಗೊಬ್ಬನಿಗೆ ಅಷ್ಟಲ್ಲ, ತಮಗೂ ಕೂಡ ಪ್ರಾಪ್ತಿಯಾಗ್ಲಿ ಅಂತ ಈ Rayarabhaktha ಚಾನೆಲ್ನ ಮುಖ್ಯ ಉದ್ದೇಶ. ಪ್ರಾರಂಭವಾದದ್ದೇ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ದರ್ಶನ ಸಂಕಲ್ಪ ಅಂತೇಳಿ. ಮಠ ದರ್ಶನ ಜೊತೆ ಚಿಂತನಾಮಂತನವೆಂಬ, ಮತ್ತೆ ನನ್ನ ಜೀವನದಲ್ಲಿ ರಾಯರು ಅಂದ್ರೆ, ನನ್ನ ಜೀವನದಲ್ಲಿ ರಾಯರು ಅಂದ್ರೆ ರಾಯರ ಭಕ್ತರಾಗಿ ಅವರ ಜೀವನದಲ್ಲಿ ಆದಂತಹ ಪವಾಡಗಳು. ಅವ್ರು ಎಷ್ಟೋ ವ್ರತಗಳು ಮಾಡಿರ್ತಾರೆ, ರಾಯರಿಗೆ ನಡ್ಕೊಂತಾ ಇರ್ತಾರೆ, ಅವ್ರಿಗೂ ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತಾ ಇರುತ್ತೆ. ಅಂದ್ರೆ ಪ್ರತಿಯೊಂದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಅದು ನಮಗೆ ದೊಡ್ಡದೇ. ಯಾಕಂದ್ರೆ ರಾಯರು ನಮ್ಮಲ್ಲಿ ನಿಂತು ಏನೋ ಮಾಡಿಸ್ತಾ ಇದ್ದಾರೆ ಅಂದ್ರೆ ಆ ಒಂದು ಅನುಭವವನ್ನು ಹೇಳ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಮುಜುಗರ ಬೇಡ. ದಯವಿಟ್ಟು Rayarabhaktha ಚಾನೆಲ್ ಅಲ್ಲಿ ನಿಮ್ಮ ಅನುಭವಗಳನ್ನ ಹೇಳ್ಕೊಬೋದು. ಅದಕ್ಕಾಗಿಯೇ ನನ್ನ ಜೀವನದಲ್ಲಿ ರಾಯರು ಅಂತ ಕಾರ್ಯಕ್ರಮ ನಡೀತಾ ಇದೆ. ವಾಯ್ಸ್ ಮೂಲಕ ಆಗ್ಬೋದು, ಇಲ್ಲ ರೆಕಾರ್ಡಿಂಗ್ ಕಳಿಸೋ ಮೂಲಕ ಆಗ್ಬೋದು, ಇಲ್ಲ ನಮ್ಮ ಜೊತೆ ಎದುರು ಬದುರು ಕೂತ್ಕೊಂಡು ಕೂಡ ನೀವು ಮಾತಾಡ್ಬೋದು. ಮತ್ತೆ ಗೂಗಲ್ ಮೀಟ್ ನಲ್ಲಿ ಕೂಡ ನೀವು ಎಲ್ಲೋ ಬೇರೆ ಕಡೆ ಇದ್ದೀರಾ ಅಂದ್ರೆ ಸೊ ಗೂಗಲ್ ಮೀಟ್ ನಲ್ಲಿ ಮುಖಾಮುಖಿಯಾಗಿ ಆನ್ಲೈನ್ ಅಲ್ಲಿ ಕೂಡ ಮಾತಾಡಿ ನಿಮ್ಮ ಅನುಭವಗಳನ್ನ ಹಂಚ್ಕೋಬಹುದು. ಇಲ್ಲಿ ಯಾರೋ ಒಬ್ರು ನಮಗೆ ಸಹಾಯ ಮಾಡಿದ್ದಾರೆ, ಅವರು ಕೃತಜ್ಞರಾಗಿದ್ದೇವೆ ಅಂದ್ರೆ ಹೇಳ್ಕೊಳಕ್ಕೆ ನಮ್ಗೇನ್ ಭಯ ಇಲ್ಲ. ಸೊ ಆದ್ರಿಂದ ನನ್ನ ಜೀವನದಲ್ಲಿ ರಾಯರುಂತಹ ಕಾರ್ಯಕ್ರಮಕ್ಕೆ ತಾವು ಕೂಡ ತಮ್ಮ ಅನುಭವವನ್ನ ಹೇಳ್ಕೊಳ್ಳಿ ಅಂತ ಈ ಒಂದು ವಿಡಿಯೋದಲ್ಲಿ ರಾಯರ ಮಹಿಮೆಯನ್ನ ತಿಳ್ಕೊಂಡ್ವಿ. ಬಹಳ ಅದ್ಭುತವಾದಂತಹ ಈ ಮಹಿಮೆಯನ್ನ ಕೇಳಿ ಮೈ ರೋಮಾಂಚನವಾಯಿತು. ನಿಮಗೆಲ್ಲರಿಗೂ ಧನ್ಯವಾದ. ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಐಶ್ವರ್ಯ ಯಾವ್ದ್ರಲ್ಲಿದೆ ಅಂದ್ರೆ ಆ ಒಂದು ಮಂತ್ರದಲ್ಲೇ ಇದೆ. ನಿಮಗೆ ಯಾವುದೇ ಸ್ತೋತ್ರ ಮಂತ್ರ ಪಠನೆ ಮಾಡಕ್ ಗೊತ್ತಿದ್ರು ಆ ಒಂದು ಮಂತ್ರವನ್ನ, ಸ್ತೋತ್ರವನ್ನ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವ ಹೇಳಿದ್ರೆ ನಮ್ಮ ಜೋಬಿನಲ್ಲಿರುವಂತಹ ದೊಡ್ಡ ಡೆಪಾಸಿಟ್ ಅದು. ಪ್ರತಿ ಕ್ಷಣಕ್ಕೂ ನಿಮಗೆ ಸಮಯ ಸಿಕ್ಕಾಗ್ಲೆಲ್ಲ ಶ್ರೀ ರಾಘವೇಂದ್ರ ಎನ್ನುವಂತಹ ಜಪ ಮಾಡಿ ಅಂತ ಹೇಳ್ತಾ ನಿಮ್ಮಲ್ಲಿ ಪ್ರಾರ್ಥನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.